ಸ್ನೇಹಿತರೇ ನಮಸ್ಕಾರ, ನಾನು Ravindra Joshi. ಬರುವ ಐದನೇ ತಾರೀಕು ರಾಹುಲ್ ಗಾಂಧಿ ಅವರು ಬೆಂಗಳೂರಿಗೆ ಬರ್ತಾ ಇದ್ದಾರಂತೆ. ಬಹಳ ದೊಡ್ಡ ಮಟ್ಟದಲ್ಲಿ ಪ್ರತಿಭಟನೆಯನ್ನು ನಡೆಸಲಿದ್ದೇವೆ ಅಂತ ಇದೀಗ ತಾನೆ ಗುರುವಾರ ಸಂಜೆ ಕರ್ನಾಟಕದ ಉಪಮುಖ್ಯಮಂತ್ರಿ ಡಿ ಕೆ ಶಿವಕುಮಾರ್ ಅವರು ಹೇಳಿದ್ದಾರೆ. ಯಾವ ವಿಚಾರಕ್ಕಾಗಿ ಬರ್ತಾ ಇದ್ದಾರೆ? ಕರ್ನಾಟಕದಲ್ಲಿ ನಡೆದಂಥ ಲೋಕಸಭಾ ಚುನಾವಣೆಯ ಸಂದರ್ಭದಲ್ಲಿ ಹೇರಾಫೇರಿಯಾಗಿದೆ ಅಂತೆ ವೋಟರ್ ಲಿಸ್ಟ್ನಲ್ಲಿ. ಸುಮಾರು ಐದು ಸಾವಿರ ಮತದಾರರ ಲಿಸ್ಟಿನಲ್ಲಿ ಹೆಸರುಗಳನ್ನು ತೆಗೆದುಹಾಕಲಾಗಿದೆಯಂತೆ, ಸೇರಿಸಲಾಗಿದೆಯಂತೆ, ಅದರಲ್ಲಿ ಸಂಪೂರ್ಣವಾಗಿ ಲೋಪಗಳಿದ್ದಾವಂತೆ, ಅದರ ಕುರಿತಾಗಿ ಮಾಹಿತಿಯನ್ನು ಕೊಡಲಿದ್ದಾರಂತೆ. ಹೀಗಾಗಿ ಬಹಳ ದೊಡ್ಡ ಮಟ್ಟದ ಪ್ರತಿಭಟನೆಯನ್ನು ಅವರು ಚುನಾವಣಾ ಆಯೋಗದ ವಿರುದ್ಧವಾಗಿ ನಡೆಸಲಿದ್ದಾರೆ. ಅದಕ್ಕಾಗಿ ಬೆಂಗಳೂರಿಗೆ ಬರುತ್ತಿದ್ದಾರೆ. ಎಂಥ ಮಜಾ ಇದೆ ನೋಡಿ ವಿಷಯ. ಸತತವಾಗಿ ರಾಹುಲ್ ಗಾಂಧಿಯವರು ಹತ್ತು ವರ್ಷಗಳಿಂದ ಚುನಾವಣಾ ಆಯೋಗದ ವಿರುದ್ಧ ಹೋರಾಟವನ್ನು ನಡೆಸಿದ್ದಾರೆ. ಬಹಳಷ್ಟು ಜನ ಅಂದ್ಕೊಂಡಿರ್ತೀರಿ ಅವರ ಹೋರಾಟ ಏನಿದ್ರೂ NarendraModi ಅವರ ವಿರುದ್ಧ ಅಂತ. NarendraModi ಅವರ ವಿರುದ್ಧ ಹೋರಾಟ ಮಾಡಲಿಕ್ಕೆ ಅವರಿಗೆ ಸಾಧ್ಯವೇ ಇಲ್ಲ. ಅಥವಾ NarendraModi ಅವರನ್ನ ಭಾಳ ದೊಡ್ಡ ಮಟ್ಟದ ನಾಯಕ ಅಂತ ರಾಹುಲ್ ಗಾಂಧಿ ಪರಿಗಣಿಸೋದಿಲ್ಲ. ಏಕೆಂದರೆ ಮೊನ್ನೆ ತಾನೇ ರಾಹುಲ್ ಗಾಂಧಿ ಒಂದು ಮಾತನ್ನು ಹೇಳಿದರು. ಏನಂತ ಹೇಳಿದರು ಅಂದರೆ, ನಾನು ಒಂದು ನಾಲ್ಕೈದು ಸಲ NarendraModi ಅವರನ್ನ ಭೇಟಿಯಾಗಿದ್ದೇನೆ, ಆತನ ಬಳಿ ದಮ್ಮೇ ಇಲ್ಲ, ತಾಕತ್ತೇ ಇಲ್ಲ. NarendraModi ಅನ್ನೋದೊಂದು ಭ್ರಮೆ ಅದು. ಅದನ್ನು ಬಿಟ್ಟರೆ ಭಾಳ ದೊಡ್ಡ ಮಟ್ಟದಲ್ಲಿ ಅವ್ರ ಬಗ್ಗೆ ನಾವು ಯಾವುದೇ ರೀತಿ ಆತಂಕ ಪಡಬೇಕಾದಂಥದ್ದಿಲ್ಲ, ದಮ್ಮಿರಲಾರ್ದಂಥ ಮನುಷ್ಯ ಅಂತ. ನನಗೆ ನಗು ಬಂತು. ಯಾಕೆಂದರೆ ಯಾವ ವ್ಯಕ್ತಿ ಎರಡು ಸಾವಿರದ ಒಂದರಲ್ಲಿ ಬಂದು ಗುಜರಾತ್ನಲ್ಲಿ ಮುಖ್ಯಮಂತ್ರಿ ಆಗ್ತಾರೆ, ಆದಮೇಲೆ ಎರಡು ಸಾವಿರದ ಎರಡರ ಚುನಾವಣೆ, ಎರಡು ಸಾವಿರದ ಏಳರ ಚುನಾವಣೆ, ಎರಡು ಸಾವಿರದ ಹನ್ನೆರಡರ ಚುನಾವಣೆ, ಮೂರು ಚುನಾವಣೆಯನ್ನು ಗುಜರಾತ್ನಲ್ಲಿ ಗೆಲ್ತಾರೆ. ಸತತವಾಗಿ ಮೂರು ಚುನಾವಣೆ, ಮೂರು ಬಾರಿ ಮುಖ್ಯಮಂತ್ರಿಯಾಗಿ ಮುಂದುವರಿತಾರೆ. ಅದಾದಮೇಲೆ ಎರಡು ಸಾವಿರದ ಹದಿನಾಲ್ಕರಲ್ಲಿ ಇದ್ದಕ್ಕಿದ್ದ ಹಾಗೆ ಕೇಂದ್ರಕ್ಕೆ ಬಂದ್ಬಿಡ್ತಾರೆ. ಎಂ ಪಿ ಆಗುವುದಕ್ಕಿಂತ ಮುಂಚೆ ಮೊದಲ ಚುನಾವಣೆಯಲ್ಲೇ ಪ್ರಧಾನಮಂತ್ರಿ ಅಭ್ಯರ್ಥಿ ಅಂತ ನಾಮಾಂಕಿತಗೊಳ್ತಾರೆ. ಎರಡು ಸಾವಿರದ ಹದಿನಾಲ್ಕರಲ್ಲಿ ಗೆಲ್ತಾರೆ, ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಗೆಲ್ತಾರೆ, ಎರಡು ಸಾವಿರದ ಇಪ್ಪತ್ನಾಲ್ಕರಲ್ಲಿ ಗೆಲ್ತಾರೆ. ಇಂಥ ವ್ಯಕ್ತಿಯ ಬಗ್ಗೆ ರಾಹುಲ್ ಗಾಂಧಿ ತಾಕತ್ತಿರಲಾರ್ದ ಮನುಷ್ಯ ಅಂತಾರೆ. ಹಾಗಾದರೆ ತಾಕತ್ತು ಅಂದರೆ ಏನು? ತಾಕತ್ತು ಅಂದರೆ ಒಂದು ಸದೃಢವಾದಂಥ ಪಕ್ಷ, ಒಂದು ಹತ್ತು ವರ್ಷಗಳ ಕಾಲ ಅಧಿಕಾರ ನಡೆಸಿರುವಂಥ ಕಾಂಗ್ರೆಸ್ ಪಕ್ಷವನ್ನು ಕ್ಷಣಾರ್ಧದಲ್ಲಿ ವಿಪಕ್ಷ ನಾಯಕನ ಸ್ಥಾನವೂ ಇರಲಾರದ ಹಾಗೆ ನಲವತ್ನಾಲ್ಕು ಸ್ಥಾನಗಳ ಅಧೋಗತಿಗೆ ತೆಗೆದುಕೊಂಡು ಹೋಗಿ ನಿಲ್ಲಿಸುವುದಿದೆಯಲ್ಲ, ಅದು ಬಹುಶಃ ತಾಕತ್ತು ಅಂತ ಇರಬೇಕು. ರಾಹುಲ್ ಗಾಂಧಿ ಅದನ್ನು ಹೇಳ್ತಾ ಇದ್ದಾರೆ ಅಂತ ನಾನು ಅಂದ್ಕೊಂಡೆ.
ನಾನು ಯಾವಾಗಲೂ ಹೇಳ್ತಾ ಇರ್ತೀನಿ, ರಾಹುಲ್ ಗಾಂಧಿ ಇಷ್ಟೆಲ್ಲ ಮಾತಾಡ್ತಾರೆ, ಅವ್ರ ಮೇಲೆ ನರೇಂದ್ರ ಮೋದಿ ಸರ್ಕಾರ ಯಾವುದೇ ರೀತಿಯ ಕ್ರಮವನ್ನು ಕೈಗೊಳ್ಳೋದಿಲ್ಲ. ಯಾಕೆ? ಒಬ್ಬ ಜನಸಾಮಾನ್ಯ ಒಂದು ಅಸಂಬದ್ಧ ಮಾತಾಡಿದರೆ, ಒಂದು ಅಸಂವಿಧಾನಾತ್ಮಕ ಹೇಳಿಕೆ ಕೊಟ್ಟರೆ, ಯಾವುದೇ ಒಂದು ರಾಷ್ಟ್ರ ವಿರೋಧಿ ಘೋಷಣೆಯನ್ನು ಕೂಗಿದರೆ ತಕ್ಷಣದಲ್ಲಿ ಎತ್ಕೊಂಡು ಹೋಗಿ ಆತನನ್ನು ಬಂಧಿಸಲಾಗತ್ತೆ, ಜೈಲಿಗೆ ಹಾಕಲಾಗತ್ತೆ, ಜಾಮೀನು ತಗೊಂಡು ಆತ ಹೊರಗಡೆ ಬರಬೇಕಾಗತ್ತೆ, ಆತನನ್ನು ಇನ್ನಿಲ್ಲದ ಹಾಗೆ ನಿತ್ರಾಣಗೊಳಿಸಲಾಗತ್ತೆ. ರಾಹುಲ್ ಗಾಂಧಿ ಬೆಳಗ್ಗೆ ಎದ್ದರೆ ಚೈನಾದ ಪರವಾಗಿ ಮಾತಾಡ್ತಾರೆ, ಪಾಕಿಸ್ತಾನದ ಪರವಾಗಿ ಮಾತಾಡ್ತಾರೆ, ಅವ್ರ ಮೇಲೆ ಯಾವುದೇ ರೀತಿಯ ಕ್ರಮವನ್ನು ಯಾಕೆ ಕೈಗೊಳ್ಳೋದಿಲ್ಲ? ಯಾಕೆ ಕೈಗೊಳ್ಳೋದಿಲ್ಲ ಅಂದರೆ ನರೇಂದ್ರ ಮೋದಿ ಅವರ ಯಶಸ್ಸು ರಾಹುಲ್ ಗಾಂಧಿ ಅವರ ಸೋಲಿನಲ್ಲಿ ಇದೆ ಅನ್ನುವುದು ದಿನದಿಂದ ದಿನಕ್ಕೆ ದಿನದಿಂದ ದಿನಕ್ಕೆ ನಿಜ ಆಗ್ತಾ ಹೋಗ್ತಾ ಇದೆ. ಏಕೆಂದರೆ ಕಳೆದ ತೊಂಬತ್ತು ಚುನಾವಣೆಗಳಲ್ಲಿ ನಿರಂತರವಾಗಿ ರಾಹುಲ್ ಗಾಂಧಿ ಸೋಲಿನ ಮೇಲೆ ಸೋಲು, ಸೋಲಿನ ಮೇಲೆ ಸೋಲು, ಸೋಲಿನ ಮೇಲೆ ಸೋಲನ್ನು ಕಾಣ್ತಾ ಇದ್ದಾರೆ. ರಾಹುಲ್ ಗಾಂಧಿ ಅವರ ಪ್ರೌಢಿಮೆಗೆ, ಅವ್ರಿಗಿರುವಂಥ ಬುದ್ಧಿಶಕ್ತಿಗೆ ಸೋಲುವುದು ತಾಕತ್ತು ಅಂತ ಅನಿಸತ್ತೆ ಅಂತ ನಾನು ಅನ್ಕೋತಾ ಇದ್ದೀನಿ. ಏಕೆಂದರೆ ನಾನೊಂದು ಮಾತನ್ನು ಹೇಳ್ತೇನೆ ಕೇಳಿ, ಯಾವಾಗಲೂ ಚುನಾವಣಾ ಆಯೋಗದ ಬಗ್ಗೆ ನಿಮ್ಮದೇನಾದರೂ ದೂರಿದ್ದರೆ, ದುಮ್ಮಾನವಿದ್ದರೆ ನೀವು ಚುನಾವಣಾ ಆಯೋಗಕ್ಕೆ ಪತ್ರ ಬರೆದು ಅದರ ಬಗ್ಗೆ ಸ್ಪಷ್ಟೀಕರಣವನ್ನು ಕೇಳಬಹುದು. ಅಪಾಯಿಂಟ್ಮೆಂಟ್ ತೆಗೆದುಕೊಂಡು ಚುನಾವಣಾ ಆಯುಕ್ತರನ್ನು ಭೇಟಿಯಾಗಿ ನಿಮ್ಮ ಸಮಸ್ಯೆಗಳನ್ನು ಪರಿಹರಿಸಿಕೊಳ್ಬೋದು. ಇಷ್ಟಾಗಿಯೂ ಚುನಾವಣೆ ಪ್ರಕ್ರಿಯೆಯಲ್ಲಿ ವ್ಯತ್ಯಾಸ ಆಗಿದೆ ಅಂತ ಗೊತ್ತಾದರೆ ನ್ಯಾಯಾಲಯಕ್ಕೆ ಮೊರೆ ಹೋಗಿ ನ್ಯಾಯವನ್ನು ಕೇಳಬಹುದು. ಇಷ್ಟೆಲ್ಲ ಅವಕಾಶ ಇರುವಾಗ ರಾಹುಲ್ ಗಾಂಧಿಯವರು ಐದನೇ ತಾರೀಕಿಗೆ ಬಂದು ಬೆಂಗಳೂರಿನಲ್ಲಿ ಪ್ರತಿಭಟನೆ ಮಾಡುವ ಮೂಲಕ ಏನನ್ನು ಸಾಧಿಸಲಿದ್ದಾರೆ? ಏನನ್ನು ಸಾಧಿಸಲಿದ್ದಾರೆ ಅಂದರೆ, ತಮ್ಮ ಸೋಲಿಗೆ, ತಮ್ಮ ಪಕ್ಷದ ಸೋಲಿಗೆ ತನ್ನ ನಾಯಕತ್ವ ಕಾರಣ ಅಲ್ಲ, ಚುನಾವಣಾ ಆಯೋಗದ ನಡೆ ಕಾರಣ ಅನ್ನುವುದನ್ನು ಜನರಿಗೆ ಮನದಟ್ಟು ಮಾಡಿಕೊಡಬೇಕಾಗಿದೆ. ಹೌದು ಅಲ್ವೋ? ಆಲೋಚನೆ ಮಾಡಿ ನನಗೆ ಹೇಳಿ. ಏಕೆಂದರೆ ಪ್ರಾರಂಭದಲ್ಲಿ ಇವರಿಗೆ ಎಲೆಕ್ಟ್ರಾನಿಕ್ ವೋಟಿಂಗ್ ಮಷಿನ್ ಅಂತೇನಿದೆ ಅದರ ಬಗ್ಗೆ ಇವರಿಗೆ ಅನುಮಾನ ಇತ್ತು. ಇದು ಸರಿಯಿಲ್ಲ, ಅದು ಸರಿ ಇಲ್ಲದೆ ಇರೋದ್ರಿಂದ ನಾವು ಸೋಲ್ತಾ ಇದ್ದೀವಿ, ಅದರಲ್ಲಿ ತಾಂತ್ರಿಕ ದೋಷ ಇದೆ, ಅದನ್ನು ಹ್ಯಾಕ್ ಮಾಡಬಹುದು, ಅದರಲ್ಲಿ ಯಾವ ಬಟನ್ ಒತ್ತಿದರೂ ಕಮಲದ ಚಿತ್ರ ಬರೋ ಹಾಗೆ ಮಾಡಬಹುದು, ಈ ರೀತಿಯಾದಂಥ ಗೊಂದಲವನ್ನು ಸೃಷ್ಟಿಸುವಂಥ ಪ್ರಯತ್ನವನ್ನು ನಿರಂತರವಾಗಿ ದಶಕಗಳ ಕಾಲ ಮಾಡಿದರು. ಅದು ಒಂದು ಚೂರು ವರ್ಕೌಟ್ ಆಗಲಿಲ್ಲ, ಜನಕ್ಕೆ ಸ್ಪಂದಿಸಲಿಲ್ಲ. ಅದಾದಮೇಲೆ ಈಗ ಮತದಾರರ ಪಟ್ಟಿಯನ್ನು ಹಿಡ್ಕೊಂಡಿದ್ದಾರೆ. ಈ ಮಧ್ಯೆ ಎಲ್ಲೆಲ್ಲಿ ಚುನಾವಣೆಯಲ್ಲಿ ಸೋತಿದ್ದಾರೋ ಅಲ್ಲಿ ಮತದಾರರ ಪಟ್ಟಿಯಲ್ಲಿಯೇ ಲೋಪಗಳಿದೆ ಅಂತ ಈಗ ಹೊಸದಾಗಿ ಹೊಸ ರಾಗವನ್ನು ಇವರು ಹಾಡ್ತಾ ಇದ್ದಾರೆ. ನೋಡಿ, ಹತ್ತೊಂಬತ್ತು ನೂರ ಎಂಬತ್ನಾಲ್ಕರಲ್ಲಿ ರಾಜೀವ್ ಗಾಂಧಿ ಇವರ ತಂದೆ ಇದ್ದ ಸಂದರ್ಭದಲ್ಲಿ ರೆಕಾರ್ಡ್ ಬ್ರೇಕ್ ಮಾಡುವಂಥ ಮೆಜಾರಿಟಿಯನ್ನು ತೆಗೆದುಕೊಂಡ ಪಕ್ಷ, ನಾಲ್ಕು ನೂರ ಮೂರು ಸ್ಥಾನಗಳು. ನ ಇತಿಹಾಸದಲ್ಲಿ ನ ಭೂತೋ ನ ಭವಿಷ್ಯತಿ ಅನ್ನುವ ಹಾಗೆ ಮೆಜಾರಿಟಿ ಮೂಲಕ ಜನಾದೇಶವನ್ನು ಪಡೆದು ಅಧಿಕಾರಕ್ಕೆ ಬಂದಂಥ ಪಕ್ಷ.
ಯಾವಾಗ ರಾಹುಲ್ ಗಾಂಧಿ ಇದರ ನಾಯಕತ್ವವನ್ನು ವಹಿಸಿಕೊಂಡರು, ನಾಯಕತ್ವವನ್ನು ವಹಿಸಿಕೊಂಡಾದ ಮೇಲೆ ನಿರಂತರವಾಗಿ ಸೋಲಿನ ಮೇಲೆ ಸೋಲಿನ ಮೇಲೆ ಸೋಲು, ಸೋಲಿನ ಮೇಲೆ ಸೋಲು ಆಗ್ಲಿಕ್ಕೆ ಶುರುವಾದಾಗ ಕಾಂಗ್ರೆಸ್ ಪಕ್ಷದ ಯಾರೂ ಇದರ ವಿರುದ್ಧ ಸೊಲ್ಲೆತ್ತುವ ಹಾಗಿಲ್ಲ. ರಾಹುಲ್ ಗಾಂಧಿ ತನ್ನ ದೌರ್ಬಲ್ಯ ಏನಿದೆ ಅದನ್ನು ಮುಚ್ಚಿ ಹಾಕಿಕೊಳ್ಳಲಿಕ್ಕೆ ಯಾವುದಾದ್ರೂ ಒಂದು ದಾರಿಯನ್ನು ಹುಡುಕಬೇಕು. ಆವಾಗ ಅವರಿಗೆ ಕಾಣೋದು ನೇರವಾಗಿ ಈ ರೀತಿಯಾದಂಥ ಚುನಾವಣಾ ಮತ ಮತಯಂತ್ರ, ಇಲ್ಲದೆ ಹೋದ ಮತದಾರರ ಪಟ್ಟಿ, ಅದನ್ನು ಹಿಡ್ಕೊಂಡು ಆಟ ಆಡುವಂಥ ಮತ್ತೊಂದು ಸರ್ಕಸ್ಗೆ ರಾಹುಲ್ ಗಾಂಧಿ ಇಳಿದಿದ್ದಾರೆ. ಎಷ್ಟು ಮಟ್ಟಿಗೆ ಯಶಸ್ವಿ ಆಗ್ತಾರೆ ಕಾದ್ ನೋಡೋಣ. ತಮಗೇನು ಅನ್ನಿಸ್ತು ದಯವಿಟ್ಟು ತಿಳಿಸಿ. ಸಂಚಿಕೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ. ದಯವಿಟ್ಟು ನಮ್ಮ ಮುಕ್ತ ಪತ್ರಿಕೋದ್ಯಮಕ್ಕೆ ಆರ್ಥಿಕವಾಗಿ ಬೆಂಗಾವಲಾಗಿ. ನಮಸ್ಕಾರ.